ನಾನಿವತ್ತು ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಅವರೆಕಾಳು ತೊಗೊಂಡಿದ್ದೀನಿ 1 ಕಪ್ಪು, ಒಂದು 10 ಮೆಣಸಿನ್ಕಾಯಿ, ಒಂದು ಟೊಮೆಟೊ, 2 ಈರುಳ್ಳಿ, ಒಂದು ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದು, ಕರಿಬೇವು, 2.5 ಗ್ಲಾಸ್ ನಾನು ರವೆ ತೊಗೊಂಡಿದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರಿಬೇಕು ಇವು ವೆಂಕಟೇಶ್ ರವೆ ಇವು. ಇವಾಗ ಒಂದು 5 ನಿಮಿಷ ಹುರಿದಿದ್ದೀನಿ, ಆಫ್ ಮಾಡ್ತೀನಿ. ಒಂದು 4 ಚಮಚ ಕುಸುಬೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ, ಸಿಡಿತಾ ಇದೆ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ 2 ಚಮಚ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು 10 ಮೆಣಸಿನ್ಕಾಯಿ ಅಂದರೆ 2.5 ಗ್ಲಾಸಿಂದ ಅರ್ಧ ಕೆಜಿ ರವೆಕ್ಕಾಗುವಷ್ಟು 10 ಮೆಣಸಿನ್ಕಾಯಿನ ಹೆಚ್ಚಿದ್ದೀನಿ. ಮತ್ತು 1 ಕಪ್ ಅವರೆಕಾಳನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಕಾಳನ್ನ ಹುರ್ಕೋತೀನಿ. ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ.
ಯಾರಂತ ಗೊತ್ತನ? ಮಾತಾಡಲ್ಲ ಈಗ.
ಒಂದು ಹೆಚ್ಚಿದ ಟೊಮ್ಯಾಟೊನ ಹಾಕ್ತಾಯಿದ್ದೀನಿ. ಇದರಲ್ಲೇ 2.5 ಅರ್ಧ ಕೆಜಿ ರವೆ ತೊಗೊಂಡಿದ್ದೀನಿ. ಸಪಾಟ 2.5 ತೊಗೊಂಡಿದ್ದೀನಿ. ಇವಾಗ ನಾನು 2 ಚಮಚ ಹಳ್ಳು, 1 ಚಮಚ ಸಕ್ಕರೆ ಹಾಕ್ತಾಯಿದ್ದೀನಿ. ಹುರಿದಿಟ್ಟಿರೋ ರವಾನ ಹಾಕ್ತಾಯಿದ್ದೀನಿ. ಅಲ್ಲೇ 2.5 ಗ್ಲಾಸ್ ರವೆ ತೊಗೊಂಡಿದ್ನಲ್ವ, ಇದರಲ್ಲೇ 5 ಗ್ಲಾಸ್ ನೀರನ್ನು ಹಾಕೋತೀನಿ. ಆಲ್ರೆಡಿ ನಾನು ನೀರು ಕಾಸಿದ್ದೀನಿ. 1 ಗ್ಲಾಸ್, 2 ಗ್ಲಾಸ್, 3 ಗ್ಲಾಸ್,
Nidhi ಪಾಪ, ನಾ ಏನ್ ಹೇಳ್ತೇನೆ ನಿಮ್ಗೆ?
4 ಗ್ಲಾಸ್,
ಶ್ರೇ.
5 ಗ್ಲಾಸ್,
ನಿಮ್ಗೇನ್ ಹೇಳ್ದೆ?
5.
ಯಾರು?
ಸ್ವಲ್ಪ ನೀರು ಹಿಡಿತಾವೆ ರವೆ ಇವು, ಹಾಗಾಗಿ ಹಾಕ್ತಾರೆ.
ಮೊದ್ಲು ಬಾಸ್ ನಾ ಕೊಡ್ತೀನಿ.
ಇವಾಗ ಇದನ್ನು ತಿರುಗ್ಕೋತಾ ಇದ್ದೀನಿ ಚೆನ್ನಾಗಿ. ಇವಾಗ ಇದಾಗಿದೆ, ಆಫ್ ಮಾಡ್ತಾಯಿದ್ದೀನಿ ಒಲೆನ. ಚೆಂದಾಗಿದೆ. ಇದಕ್ಕೆ ನಾನು ಕೊತ್ತಂಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮೇಲೆ ಎಣ್ಣೆ ಹಾಕಿ ಇದನ್ನು ಕಲಿಸ್ತಾ ಇದ್ದೀನಿ ಈ ಥರ ಚೆನ್ನಾಗಿ. ಒಂದು ಸ್ವಲ್ಪ ನಾನು ಮೊದಲೇ ಎಣ್ಣೆ ಕಡಿಮೆ ಹಾಕಿದ್ದೆ, ಇವಾಗ ಎಣ್ಣೆ ಹಾಕಿ ಕವರ್ ಮಾಡಿ.